ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಜೆ ಪಿ ಪಾಟೀಲ್ ಮಗ ಅರ್ಜುನ್ ಅನ್ನೋ ಸತ್ಯ ಹೊರಬೀಳ್ತದೆ. ಕೊನೆಗೂ ಇಲ್ಲಿ ಭಾರ್ಗವಿ ಜೆ ಪಿ ಮನೆಗೆ ಹೋಗೋ ಕಾಲ ಕೂಡಿ ಬಂದೇ ಬಿಡ್ತು. ಬಂದರೋ ಬಂದರೋ ಭಾವ ಬಂದರು ಅನ್ನೋ ಹಾಗೆ ಬಂದಳು ಬಂದಳು ಮನೆ ಸೊಸೆ ಭಾರ್ಗವಿ ಬಂದಳು ಅಂತ ಹೇಳಿ ಇಲ್ಲಿ ಜೆ ಪಿ ಡ್ಯಾನ್ಸ್ ಮಾಡ್ತಾರಾ ಅಥವಾ ಉರಿದು ಬೀಳ್ತಾರ, ಉಗ್ರ ನರಸಿಂಹನ ಅವತಾರವನ್ನ ತಾಳ್ತಾರ? ಏನಾಗುತ್ತೆ, ಏನ್ ಕತೆ? ಕತೆಗೆ ರೋಚಕ ತಿರುವು ಸಿಗ್ತದೆ. ಮಾವ ಸೊಸೆಯ ನಡುವೆ ಜಿದ್ದಾಜಿದ್ದಿಯ ಪೈಪೋಟಿ ಶುರುವಾಗ್ತದೆ. ಕತೆ ಬೇರೆ ಚಾಪನ್ನ ತಗೋತಾ ಇದೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಅರ್ಜುನ್ ಮದುವೆ ಆಗಿದೆ, ಬಟ್ ಅವರಿಬ್ರು ಕೂಡ ಮದುವೆ ಸತ್ಯವನ್ನ ಮನೆಯವ್ರ ಮುಂದೆ ಮುಚ್ಚಿಟ್ಟಿದ್ದಾರೆ. ಈ ಕಡೆ ಭಾರ್ಗವಿ ಎಷ್ಟು ಬಾರಿ ಹೇಳ್ಕೋಬೇಕು ಅಂತ ಹೇಳಿದ್ರು ಕೂಡ ಅಪ್ಪ ಅಮ್ಮನ ನಂಬಿಕೆಗೆ ದ್ರೋಹ ಆಗ್ಬಿಟ್ಟಿದೆ, ಅವ್ರಿಗೇನು ಅನ್ಕೊಳ್ಳೋದಿಲ್ಲ ಅಂತ ಹೇಳಿ ತುಂಬಾನೇ ಹೆದರ್ತಾಳೆ. ಹೇಳ್ಬೇಕು ಕೇಸ್ ಮುಗಿದ ಮೇಲೆ ಅನ್ಕೋತಾಳೆ, ಬಟ್ ಅದರ ನಡುವೆ ಸಂಧ್ಯಾ ಸಾವಾಗುತ್ತೆ. ಹಾಗಾಗಿ ಅವಳಿಗೆ ಹೇಳುವ ಧೈರ್ಯ ಕೂಡ ಸಾಕಾಗೋದಿಲ್ಲ. ಇದರ ನಡುವೆ ಭಾರ್ಗವಿ ಮದುವೆ ಮಾಡ್ಬೇಕು ಅಂತ ಅಪ್ಪ ಅಮ್ಮ ಯೋಚನೆ ಮಾಡ್ತಿದ್ದಾರೆ. ಆತ ಕಡೆ ಜಿ ಪಿ ಪಾಟೀಲ್ ಕೂಡ ಅರ್ಜುನ್ಗೆ ನಿನ್ನ ಮದುವೆ ವಂದನಾ ಜೊತೆನೆ, ಅವತ್ತು ಎಸ್ಕೇಪ್ ಆದಾಗೆ ಮತ್ತೆ ಎಸ್ಕೇಪ್ ಆಗ್ಬೋದು ಅಂತ ಅನ್ಕೋಬೇಡ, ಖಂಡಿತ ಅದಕ್ಕೆ ನಿನ್ಗೆ ಅವಕಾಶ ಸಿಗುವುದಿಲ್ಲ, ನಿನ್ಗೆ ಇಷ್ಟ ಇರ್ಲಿ ಬಿಡ್ಲಿ, ನೀನು ಆ ವಂದನಾನ ಮದುವೆ ಆಗ್ಲೇಬೇಕು, ಇಲ್ಲ ಅಂದ್ರೆ ನೀನು ನನ್ನ ಸಂಬಂಧವನ್ನ ಕಡ್ಕೋಬೇಕಾಗತ್ತೆ ಅಂತ ಕೂಡ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇದೆಲ್ಲದರ ನಡುವೆ ಭಾರ್ಗವಿಯ ಅಕ್ಕ ಬೃಂದಾಗೆ ಭಾರ್ಗವಿ ಮತ್ತೆ ಅರ್ಜುನ್ ಮದುವೆ ಆಗಿರೋ ವಿಷಯ ಗೊತ್ತಾಗೇ ಬಿಡುತ್ತೆ. ಇಲ್ಲಿ ಅರ್ಜುನ್, ಭಾರ್ಗವಿ ನಾನು ಲವರ್ಸ್ ಅಲ್ಲ, ನಾವಿಬ್ರು ಮದುವೆ ಆಗಿದ್ವಿ, ನಾವಿಬ್ರು ಗಂಡ ಹೆಂಡತಿ, ಭಾರ್ಗವಿ ನನ್ನ ಹೆಂಡತಿ, ಈ ಒಂದು ವಿಷಯ ಶಕುಗೆ ಬಿಟ್ರೆ ಗೊತ್ತಿರೋದು ಈಗ ನಿಮಗ್ ಮಾತ್ರ, ದಯವಿಟ್ಟು ಈ ವಿಷಯನ ಯಾರ ಹತ್ರ ಕೂಡ ಹೇಳಿ. ಬೃಂದ ಹತ್ರ ಮಾತು ತಗೋತಾರೆ. ಬೃಂದ ಕೂಡ ಯಾರಿಗೂ ಹೇಳುವುದೇ ಇಲ್ಲ ಅಂತ ಹೇಳಿ ಅರ್ಜುನ್ಗೆ ಮಾತು ಕೂಡ ಕೊಡ್ತಾರೆ. ಮಾತಿಗೆ ನಿಲ್ತಕ್ಕಂಥ ಕ್ಯಾರೆಕ್ಟರ್ ಬೃಂದ ಖಂಡಿತ ಇಲ್ಲ. ನಮ್ಗೆಲ್ರಿಗೂ ಗೊತ್ತು, ತನ್ನ ಬೇಳೆ ಬೇಯಿಸ್ಕೋಬೇಕು ಅಂದ್ರೆ, ತನ್ನ ಫೇವರ್ ಮಾಡ್ಕೋಬೇಕು ಅಂದ್ರೆ ಅದಕ್ಕೆ ಯಾರನ್ನ ಬೇಕಾದ್ರೂ ಬಲಿ ಕೊಡ್ತಕ್ಕಂಥ ದೊಡ್ಡ ಸ್ವಾರ್ಥಿ ಅಂತಕ್ಕಂಥದ್ದು. ಅದೇ ರೀತಿಯಾಗಿ ಇಲ್ಲಿ ತನ್ನ ಸಂಸಾರಕ್ಕೆ ಚ್ಯುತಿ ಬೀಳಬಾರದು ಅಂತ ಯೋಚನೆ ಮಾಡಿದಂಥ ಬೃಂದ ಈ ಒಂದು ವಿಷಯವನ್ನ ತನ್ನ ತವರ ಮನೆಯಲ್ಲಿ ಸ್ಫೋಟಿಸ್ಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. ಅದೇ ರೀತಿಯಲ್ಲಿ ತವರ ಮನೆಗೆ ಹೋಗಿದ್ದೆ ಭಾರ್ಗವಿ ಕುತ್ತಿಗೆಲಿರೋ ತಾಳಿಯನ್ನ ಹೊರ ತೆಗೆದು ಮನೆಯವ್ರ ಮುಂದೆ ಭಾರ್ಗವಿ ಮದುವೆ ಆಗಿದೆ ಅನ್ನೋ ಸತ್ಯವನ್ನ ಕೂಡ ಹೊರಗಡೆ ಎಳಿತಾಳೆ. ಇದರ ಜೊತೆಗೆ ಯಾರನ್ನ ಮದುವೆ ಆಗಿದ್ದಾಳೆ ಗೊತ್ತಾ ಅಂತ ಹೇಳಿ ಸತ್ಯ ಹೇಳೋಕ್ಕೂ ಮುಂದಾಗ್ತಾಳೆ. ಬಟ್ ಆ ಸತ್ಯ ಈಗಲೇ ಗೊತ್ತಾಗೋದು ಬೇಡ, ಸಂಜೆ ಒಳಗೆ ಮತ್ತೊಂದು ಸರ್ಪ್ರೈಸ್ ನಿಮ್ಗೆ ಕಾದಿದೆ ಅಂತ ಹೇಳಿ ಬೃಂದ ಏನು ಮನೆಗೆ ಹೋಗ್ತಾಳೆ. ಆದ್ರೆ ಇಲ್ಲಿ ಭಾರ್ಗವಿ ಮದುವೆ ಸತ್ಯವನ್ನ ಅರ್ಗಿಸ್ಕೊಳಕ್ಕಾಗ್ದಿರೋ ಅಪ್ಪ ಅಮ್ಮ ಭಾರ್ಗವಿ ಮೇಲೆ ಸಿಡಿದೇಳ್ತಾರೆ. ನಮ್ಮ ನಂಬಿಕೆಗೆ ದ್ರೋಹ ಬಗೆದ್ಬಿಟ್ಟಿಯಲ್ಲ, ನಿನ್ ತಂದೆ ಎಷ್ಟು ಆಸೆ ಕನಸನ್ನ ಹೊತ್ತಿಟ್ಟಿದ್ರು, ನಿನ್ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ರು, ನನ್ನ ಭಾರ್ಗವಿ ಮನ್ಸಲ್ಲಿ ಯಾರೋ ಇದ್ದಾರೆ ಬಂದು ಹೇಳ್ತಾಳೆ, ಅವ್ಳ ಮದ್ವೆ ಮಾಡಿಸ್ಬೇಕು ಅನ್ಕೊಂಡಿದ್ರು, ಆದ್ರೆ ಎಲ್ಲದಕ್ಕೂ ಕೂಡ ಬೆಂಕಿ ಹಚ್ಬಿಟ್ಟಿಯಲ್ಲ ಅಂತ ಭಾರ್ಗವಿ ವಿರುದ್ಧ ಅಮ್ಮ ಸಿಡಿದೇಳ್ತಿದ್ದಾರೆ. ಈ ಕಡೆ ಅಪ್ಪ ಕೂಡ ನನ್ನ ಮಗಳನ್ನ ನಾನು ಕೇಳ್ದೆ ಯಾರು ಪ್ರೀತಿ ಮಾಡ್ತಿದ್ಯಾ ಅಂತ, ಬಟ್ ಇಲ್ಲ ಅನ್ಕೊಂಡೆ ಇಲ್ಲಿ ತನಕ ತಂದು ಬಿಟ್ಟಿಯಲ್ಲಮ್ಮ, ಹೇಳ್ಬೋದಿತ್ತಲ್ವಾ ನಾನು ನಿನ್ ಮದುವೆ ಮಾಡ್ಸಿಲ್ಲ ಅಂತಿದ್ದ, ಯಾಕಿದ್ರ ಸತ್ಯವನ್ನ ಮುಚ್ಚಿಟ್ಟೆ ಅಂತ. ಬಟ್ ಇಲ್ಲಿ ಭಾರ್ಗವಿ ಏನೇ ಮಾತಾಡಿದ್ರು ಕೂಡ ಅದು ಸಮಜಾಯಿಷಿ ಅಂತಾನೆ ಅನ್ನಿಸ್ತಿದೆ ಅಪ್ಪ ಅಮ್ಮಂಗೆ. ಇದಕ್ಕೆ ಯಾರ್ ಕಾರಣ ಅನ್ನೋದನ್ನ ಪೂರ್ಣಿ ಅವರು ತಿಳ್ಕೊತಾರೆ. ಅರ್ಜುನ್ಗೆ ಕಾಲ್ ಮಾಡಿ ಕರೆಸ್ತಾರೆ. ಅರ್ಜುನ್ ಕೂಡ ಅಲ್ಲಿಗೆ ಬರ್ತಾರೆ. ಅರ್ಜುನ್ ಬರ್ತಿದ್ದಾಗ ಏನಪ್ಪ ಮನೆಗೆ ಫ್ರೆಂಡ್ ಅಂತ ಕರ್ಕೊಂಡ್ ಬಂದ್ರೆ ಇಂಥ ತಪ್ಪನ್ನ ಮಾಡೋದು, ನನ್ ಮಗಳ ಜೊತೆ ಮದುವೆ ಆಗಿ ನಿಮ್ಮ ಮರ್ಯಾದೆನೆ ತೆಗೆದ್ಬಿಟ್ಟಿಯಲ್ಲ, ನಾವ್ ಹೇಗ್ ತಲೆ ಹೊತ್ಕೊಂಡು ಓಡಾಡ್ಬೇಕು, ಒಬ್ಬ ಮಗಳು ಆ ರೀತಿ ಮಾಡಿದ್ಲು, ಇನ್ನೊಬ್ಬ ಮಗಳು ಕೂಡ ಈ ರೀತಿ ಮಾಡ್ತಿದ್ದಾಳಲ್ಲ, ಮದ್ವೆ ಅಂದ್ರೆ ಇಬ್ರು ಪ್ರೀತಿ ಮಾಡ್ಬಿಟ್ರೆ ಮುಗೀತಾ, ಮನೆಯವರೆಲ್ಲ ಒಪ್ಪಿ ಮದ್ವೆ ಮಾಡಿಸ್ಬೇಕಲ್ವಾ, ಅಷ್ಟು ಅರ್ಜೆಂಟ್ ಆಗ್ಬಿಟ್ಟಿತ್ತ ನಿಮ್ಗೆ, ನಮ್ಮನ್ನ ಕೇಳಿದ್ರೆ ನಾವು ಮದ್ವೆ ಮಾಡಲ್ಲ ಅಂತ ಹೇಳ್ತಿದ್ವಾ ಅಂತ ಹೇಳಿ ಪೂರ್ಣಿ ಅವರು ತರಾಟೆಗೆ ತಗೋತಾರೆ ಅರ್ಜುನ. ಇಲ್ಲಿ ಅರ್ಜುನ, ನಾವಿಬ್ರು ಪ್ರೀತಿ ಮಾಡ್ತಿದ್ವಿ, ನಮಗ್ ಗೊತ್ತಿದೆ ತಪ್ಪಾಗಿದೆ ಅಂತ ತಪ್ಪು ಮಾಡಿದ್ವಿ, ದಯವಿಟ್ಟು ಕ್ಷಮಿಸಿ, ಇದ್ರಲ್ಲಿ ಭಾರ್ಗವಿ ತಪ್ಪಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಭಾರ್ಗವಿ ಅರ್ಜುನನ್ನ ಬೈಬೇಡಿ, ಇದಕ್ಕೆಲ್ಲ ಕಾರಣ ನಾನೇನೆ, ಖಂಡಿತವಾಗ್ಲೂ ನಾನೇ ಅವ್ರಿಗೆ ಪ್ರಪೋಸ್ ಮಾಡಿದ್ದು, ನಾನೇ ಅವ್ರನ್ನ ಪ್ರೀತಿ ಮಾಡಿದ್ದು ಅಂತ ಹೇಳಿದಾಗ ನಿಜವಾಗ್ಲೂ ಅಪ್ಪ ಅಮ್ಮ ಅತ್ತೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ನನ್ನ ಮಗಳು ಪ್ರಪೋಸ್ ಮಾಡಿದ್ಲ ಅಂತ. ತದನಂತರ ಅಪ್ಪ ಹೋಗ್ತಾರ, ಕಿಟ್ ತಗೊಂಡ್ ಬರ್ತಾರ. ನೀನು ಕೂಡ ನಿನ್ನ ಅಕ್ಕನ ಹಾದಿನೇ ತುಳಿದ್ಬಿಟ್ಟ, ಅವಳು ಕೂಡ ತಪ್ಪು ಮಾಡಿ ನಮ್ಮ ಮರ್ಯಾದೆ ತೆಗೆದು ಹೋದ್ಲು, ಅವಳಿಗಾಗೋ ಶಿಕ್ಷೆನೇ ನಿನಗೂ ಆಗ್ಬೇಕು, ನೀನು ಕೂಡ ಈ ಮನೇಲಿ ಯಾವುದೇ ಕಾರಣಕ್ಕೂ ಕೂಡ ಇರಬಾರ್ದು ಅಂತ ಹೇಳಿ ಆಕೆಯನ್ನ ಗಂಟು ಮೂಟೆ ಸಮೇತ ಹೊರಗಡೆ ದಬ್ತಿದ್ದಾರೆ. ಈ ಕಡೆ ಅಮ್ಮ ಅತ್ತೆ ಎಲ್ಲರೂ ಕೂಡ ಅವಾಯ್ಡ್ ಮಾಡ್ತಾ ಇದ್ರು. ರವೀಂದ್ರ ಭಟ್ಕಳ್ ಅವರ ಸಿಟ್ಟನ್ನ ಕಡಿಮೆ ಮಾಡ್ತಾ ಮಾಡೋಕ್ ಆಗ್ತಾ ಇಲ್ಲ. ಇಲ್ಲಿ ತನ್ನ ಮಗಳು ತನ್ನ ನಂಬಿಕೆಗೆ ದ್ರೋಹ ಬಗೆದ್ಬಿಟ್ಲು ಅಂತ ಹೇಳಿ ಮನೆಯಿಂದ ಹೊರಗಡೆ ದಬ್ಬ ಬಿಡ್ತಾರೆ ಭಾರ್ಗವಿನ. ಅರ್ಜುನ್ ಹೋಗಿದ್ದೆ ಭಾರ್ಗವಿನ ಇಟ್ಕೋತಾರೆ. ತದನಂತರ ಇತ್ತ ಕಡೆ ಜೆ ಪಿ ಪಾಟೀಲ್ ತುಂಬಾ ದಿನಗಳಾದ್ಮೇಲೆ ಆರಾಮಾಗಿದ್ದಾರೆ. ನಿರ್ಮಲ ಪಾಟೀಲ್ ಬಂದು ಆರಾಮಾಗಿದ್ರೆ ಇಷ್ಟು ದಿನ ಆದ್ಮೇಲೆ ನೆಮ್ಮದಿಯಿಂದ ಊಟ ಮಾಡಿ ಅಂತ ಹೇಳಿ ಸಂಧ್ಯಾ ಹೋದ್ಮೇಲೆ ಮನೆ ಕೆಲ್ಸಕ್ಕೆ ಅಡ್ಗೆ ಕೆಲ್ಸಕ್ಕೆ ಯಾರೂ ಇರ್ಲಿಲ್ಲ, ಹಾಗಾಗಿ ಒಬ್ರು ಒಳ್ಳೆಯವನ ಅಡ್ಗೆ ಕೆಲ್ಸಕ್ಕೆ ಹುಡುಕ್ತಾ ಇದ್ದೀನಿ, ಹೇಗೂ ವಿಕ್ಕಿ ಕೆಲ್ಸದಿಂದ ಹೊರಗಡೆ ಬಂದಾಯ್ತು, ನೀನು ವಂದನಾ ಜೊತೆ ಅರ್ಜುನ್ ಮದ್ವೆ ಮಾಡಿ ಮುಗಿಸ್ಬಿಡ್ಬೇಕು, ಜೊತೆಗೆ ವಂದನ ಈ ಮನೆಗೆ ಬಂದಾಗ ರಾಣಿ ತರ ಇರ್ಬೇಕಲ್ವಾ, ಅವ್ರ ಮನೆಯಲ್ಲಿ ಎಷ್ಟು ರಾಣಿ ತರ ಇದ್ಲು ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಅವಳು ಖುಷಿಯಿಂದ ಕಾಲ ಕಳಿಬೇಕು ಅಂದಾಗ ಹೌದು ಅಂತ ಹೇಳ್ತಿದ್ದಾರೆ ಜೆ ಪಿ. ಈ ಕಡೆ ಬೃಂದ ಏನಪ್ಪಾ ಈ ಅತ್ತೆ ಮಾವನ ಅನೌಸನ್ಗೆ ಏನೂ ಹೇಳಕ್ ಆಗಲ್ವಲ್ಲ, ಅಲ್ಲಿ ನೋಡಿದ್ರೆ ಮಗ ಆಲ್ರೆಡಿ ನನ್ನ ತಂಗಿನ ಮದುವೆ ಆಗಿ ಕೂತಿದ್ದಾನೆ, ಇವ್ರು ನೋಡಿದ್ರೆ ವಂದನಾ ಜೊತೆ ಮದುವೆ ಮಾಡಿಸ್ತೀನಿ ಅಂತಿದಾರಲ್ಲ ಅಂತ ಮನ್ಸಲ್ಲಿ ಅನ್ಕೊಂಡಿದ್ದೆ. ಏನ್ ಮಾವ ನೀವ್ ನೋಡಿದ್ರೆ ವಂದನಾ ಜೊತೆ ಅರ್ಜುನ್ ಮದ್ವೆ ಮಾಡ್ಬೇಕು ಅಂತಿದ್ರ, ಆದ್ರೆ ಅಲ್ಲಿ ಅರ್ಜುನ್ ಬೇರೆದೇ ಹುಡುಗಿ ಕನ್ಸಲ್ಲಿದ್ದಾನೆ ಅಂತ ಹೇಳಿದಾಗ ಅವ್ನ್ ಯಾರ್ದಿ ಜೊತೆ ಕನ್ಸಲ್ಲಿರ್ಲಿ, ಯಾರನ್ನೇ ಇಷ್ಟ ಪಡ್ತಿರ್ಲಿ, ಬಟ್ ಅವ್ನ್ ಮದ್ವೆ ಮಾತ್ರ ವಂದನಾ ಜೊತೆ. ಆಲ್ರೆಡಿ ನಾನು ಹೇಳಿದ್ದಾಗಿದೆ ವಂದನಾ ಜೊತೆನೆ ನಿನ್ನ ಮದ್ವೆ ಅಂತ ಅಂತ ಜಿ ಪಿ ಹೇಳಿದಾಗ ಏನಾದ್ರೂ ನಿಮ್ ಮಾತನ್ನ ಮೀರಿ ಅವಳನ್ನ ಮದುವೆ ಆಗಿ ಮನೆ ಕರ್ಕೊಂಡ್ ಬಂದ್ರೆ ಏನ್ ಮಾಡ್ತೀರಾ ಅನ್ನೋ ಒಂದು ಪ್ರಶ್ನೆಯಿಂದ ಮುಂದಿಡ್ತಾಳೆ ಬೃಂದ.
ಅದಕ್ಕೆ ಅತ್ತೆ ಮಾವ ಹೇಳುದು, ನಿನ್ನನ್ನು ಸೇರ್ಸಿದ್ವಿ ಅಂತ ಅವಳನ್ನ ಸೇರಿಸ್ತೀವಿ ಅನ್ಕೋಬೇಡಿ, ಯಾವುದೇ ಕಾರಣಕ್ಕೂ ಅವನ ಆ ರೀತಿ ಮಾಡಿದ್ರೆ ಅವ್ರಿಬ್ರಿಗೂ ಕೂಡ ಈ ಮನೇಲಿ ಜಾಗ ಇಲ್ಲ, ಕುತ್ತಿಗೆ ಹಿಡಿದು ಹೊರಗಡೆ ದಬ್ತೀನಿ ಅಂತ ಹೇಳ್ತಾರೆ. ಅತ್ತ ಕಡೆ ಜಯಂತ್ಗೆ ತನ್ನ ಮಗಳದೇ ಯೋಚನೆ ಆಗ್ಬಿಟ್ಟದ. ಈ ಕಡೆ ವಿಕ್ಕಿ ಕೇಸ್ ಮುಗೀತು, ಮದುವೆ ಆಗ್ತೀನಿ ಅಂತ ರೀತು ಹೇಳ್ತಿದ್ದಾಳೆ, ಅಣ್ಣ ಸಾಥ್ ಕೊಡ್ತಿದ್ದಾರೆ. ಈ ರೀತು ಇತ್ತೀಚೆಗೆ ಫುಲ್ ಬದಲಾಗ್ಬಿಟ್ಟಿದ್ದಾಳೆ. ಸಂಧ್ಯಾಗಾದ ಅನ್ಯಾಯ ನನ್ನ ಮಗ್ಳಿಗಾಗ್ಬಾರ್ದು, ಆ ವಿಕ್ಕಿ ಎಂತವನು ಅಂತ ಯಾಕೆ ನನ್ನ ಮಗ್ಳಿಗೆ ಗೊತ್ತಾಗ್ತಿಲ್ಲ? ಹೀಗೆ ಬಿಟ್ರೆ ಆಗೋದಿಲ್ಲ, ಒಳ್ಳೊಳ್ಳೆ ಪ್ರಪೋಸಲ್ಸ್ ಬರ್ತದೆ, ರೀತು ಮದುವೆ ಮಾಡಿ ಮುಗಿಸ್ಬಿಡ್ಬೇಕು, ಅಮ್ಮನ ಹತ್ರ ಈ ವಿಷಯ ಮಾತಾಡ್ಬೇಕು ಅಂತ ಜಯಂತ್ ಅನ್ಕೋತಾರೆ. ತದನಂತರ ಆಯ್ತ ಕಡೆ ಅರ್ಜುನ, ದಯವಿಟ್ಟು ಭಾರ್ಗವಿ ತಪ್ಪೇನೂ ಇಲ್ಲ, ನಾನು ಅವ್ರಿಗೆ ತಾಳಿ ಕಟ್ಟಿದ್ದು, ತಾಳಿ ಕಟ್ಟಿದಾಗ ಅವ್ರಿಗೆ ಗೊತ್ತೇ ಇರಲಿಲ್ಲ ಅಂತ ಹೇಳ್ತಿದ್ರು. ಇಲ್ಲಿ ರವೀಂದ್ರ ಭಟ್ಕಳಿ ಹೇಳೋದು ಒಂದೇನೆ, ಒಂದ್ ಕೈಯಲ್ಲಿ ಚಪ್ಪಾಳೆ ಆಗೋದಿಲ್ಲ, ಎರಡು ಕೈ ಸೇರಿದ್ರೇನೆ ಚಪ್ಪಾಳೆ. ನನ್ನ ಮನೆಯಲ್ಲಿ ಇವಳಿಗೆ ಜಾಗ ಇಲ್ಲ, ನನ್ನ ನಂಬಿಕೆಗೆ ದ್ರೋಹ ಬಗೆದ್ಬಿಟ್ಲು, ನಾನು ಪುಟ್ಟಿ ಪುಟ್ಟಿ ಅಂತ ತಲೆ ಮೇಲೆ ಕೂರಿಸ್ಕೊಂಡಿದ್ದೆ, ಇವತ್ತು ನನ್ನ ಮರ್ಯಾದೆ ತೆಗೆದುಬಿಟ್ಲು ಅಂತ ಹೇಳ್ತಿದ್ದಾರೆ. ಅಪ್ಪ ನಿಮ್ಮನ್ನು ನೋಡ್ದೆ ಮಾಡ್ದೆ ನನ್ನಿಂದ ಇರೋಕ್ಕಾಗೋದಿಲ್ಲ ಅಂತ ಭಾರ್ಗವಿ ಹೇಳ್ತಿದ್ರೆ, ನಮ್ಗಿರೋಕ್ಕಾಗತ್ತೆ, ನೀನಿಲ್ಲಿದ್ರೆ ನಾನು ಮನೆ ಬಿಟ್ಟು ಹೋಗ್ಬೇಕಾಗತ್ತೆ, ಊರ್ ಬಿಟ್ಟು ಹೋಗ್ಬೇಕಾಗತ್ತೆ ಅಂತಾರೆ. ಅದಕ್ಕೆ ಭಾರ್ಗವಿ ದಯವಿಟ್ಟು ಬೇಡ ಅಪ್ಪ, ನೀವೆಲ್ಲೂ ಕೂಡ ಹೋಗ್ಬೇಡಿ, ನಾನೇ ಹೋಗ್ತೀನಿ ಅಂದಾಗ ಇಲ್ಲಿ ಅರ್ಜುನ, ನೀವು ನನ್ನ ಹೆಂಡತಿ ಕೈ ಬಿಟ್ಟಿರ್ಬಹುದು, ಬಟ್ ನಾನು ನನ್ನ ಹೆಂಡತಿ ಕೈ ಬಿಡೋದಿಲ್ಲ. ಇವಾಗ ಅವರು ನಿಮ್ಮ ಮಗಳು ಮಾತ್ರ ಅಲ್ಲ, ನನ್ನ ಹೆಂಡತಿ ಕೂಡ. ನೀವೇ ನೋಡಿ ಹೇಳ್ತೀರಾ ಒಂದಿನ ಖಂಡಿತ ನನ್ನ ಮಗಳು ತುಂಬಾ ಚೆನ್ನಾಗಿದ್ದಾಳೆ ಇವರಿಬ್ರು ಅಂತ. ಖಂಡಿತ ಆ ರೀತಿ ನಾನು ನನ್ನ ಹೆಂಡತಿನ ನೋಡ್ಕೋತೀನಿ, ಅವಳಿಗೆ ನೋವು ಆಗದಿರೋ ಹಾಗೆ ಅವಳನ್ನ ಕಾಪಾಡ್ಕೋತೀನಿ, ನನ್ನ ನನ್ನ ಮನೆಗೆ ನನ್ನ ಹೆಂಡತಿನ ಕರ್ಕೊಂಡು ಹೋಗ್ತೀನಿ ಅಂತ ಕೈ ಹಿಡ್ಕೊಂಡಿದ್ದ ತನ್ನ ಮನೆಗೆ ಹೊರಟೆ ಬಿಡ್ತಾರೆ ಜೆ ಪಿ ಪಾಟೀಲ್. ಅತ್ತ ಕಡೆ ಮನೆಯಲ್ಲಿ ಜಯಂತ್ ಮತ್ತೆ ಜೆ ಪಿ ನಡುವೆ ದೊಡ್ಡ ವಾಕ್ಸಮರನೇ ನಡೀತದೆ. ರೀತು ಮದ್ವೆನ ವಿಕ್ಕಿ ಜೊತೆ ಮಾಡಿಸ್ಬೇಕು ಅಂತ ಜೆ ಪಿ ಪಾಟೀಲ್, ನನ್ನ ಮಗಳ ಮದ್ವೆ ನನ್ನಿಷ್ಟ, ಯಾರ ಜೊತೆ ಮಾಡ್ಬೇಕು ಅನ್ನೋದು ನನಗ್ ಗೊತ್ತಿದೆ, ನೀನ್ ಈ ವಿಷಯಕ್ಕೆ ತಲೆ ಹಾಕಬೇಡ ಅಂತ ಜಯಂತ್. ಇದು ನನ್ನ ಮನೆ, ನನ್ನ ಮಾತೇ ನಡಿಬೇಕು ಅಂತಿರೋ ಜೆ ಪಿ ಪಾಟೀಲ್ ಮನೆಗೆ ಅರ್ಜುನ್ ಭಾರ್ಗವಿನ ಕರ್ಕೊಂಡ್ ಬಂದೇ ಬಿಡ್ತಾರೆ. ಭಾರ್ಗವಿಗೆ ನಿಜವಾಗ್ಲೂ ದೊಡ್ಡ ಶಾಕ್ ಆಗ್ತದೆ. Because Arjun J P ಮಗ ಅನ್ನೋ ಸತ್ ಭಾರ್ಗವಿಗೆ ಗೊತ್ತಾಗಿ ಬಿಟ್ಟದ. ಈ ಕಡೆ ಸತ್ಯ ಸ್ಫೋಟಗೊಳ್ತದ. ಈ ನಿಜವಾಗ್ಲೂ ಈ ಒಂದು ಸಂಚಿಕೆ ಜಬರ್ದಸ್ತ್ ಆಗಿರತ್ತೆ. ಯಾಕಂದ್ರೆ ಆ ಕಡೆ ಜೆ ಪಿ ಗೊತ್ತಿರ್ಲಿಲ್ಲ ಮಗ ಲವ್ ಮಾಡ್ತಿರೋದು ಭಾರ್ಗವಿ ಅಂತ, ಭಾರ್ಗವಿ ಗೊತ್ತಿರ್ಲಿಲ್ಲ ಜೆ ಪಿ ಮಗನ ನಾನು ಲವ್ ಮಾಡಿ ಮದುವೆ ಆದೆ ಅಂತ. ಹಾಗಿದ್ರೆ ಹೇಗಿರತ್ತೆ ಆ ಸಂಚಿಕೆ? ಮುಂದಿನ ವಿಡಿಯೋ ನೋಡಿ.